ನಂದಿನಿಯು ತನ್ನ ಸೊಸೆ ತ್ರಿವೇಣಿಗೆ, ಸೊಸೆ, ಒಳ್ಳೆಯವಳು ಅನಿಸಿಕೊಳ್ಳುವುದು ಒಳ್ಳೆಯ ಮಾತೇ ಆಗಿದೆ. ಆದರೆ ನಿನ್ನ ಒಳ್ಳೆಯತನ ದುರುಪಯೋಗ ಆಗುವುದು ಒಳ್ಳೆಯದಲ್ಲ. ನೀನು ಇಷ್ಟು ದಿನ ನಿನ್ನ ತಾಯಿ ಹಾಗೂ ಅತ್ತಿಗೆಗೆ ಬಹಳ ಮಾಡಿದ್ದೀಯಾ, ಆದರೆ ಈಗ ಬಾಣಂತಿತನವನ್ನ ಮಾಡಲು ಹೊರಟಿದ್ದೀಯಾ. ಹೇಳಬೇಕು ಅಂದರೆ ಇನ್ನು ಮುಂದೆ ಅವರ ಕೆಲಸಗಳನ್ನು ಅವರೇ ಮಾಡಿಕೊಳ್ಳಲಿ ಬಿಡು. ಈಗಿನ ಕಾಲದಲ್ಲಿ ಎಲ್ಲ ಕೆಲಸಕ್ಕೂ ಕೆಲಸದವರು ಸಿಗುತ್ತಾರೆ, ಅದಕ್ಕಾಗಿ ನೀನೇಕೆ ಬೇಸರ ಮಾಡಿಕೊಳ್ಳುತ್ತೀಯಾ ಅಂತ ಹೇಳಿದಾಗ ತ್ರಿವೇಣಿಯು, ಅತ್ತೆ, ಅದು ನನ್ನ ತವರು ಮನೆ ಆಗಿದೆ ಮತ್ತು ನನ್ನ ಅತ್ತಿಗೆ ನನ್ನನ್ನು ಬಹಳ ಹೊಗಳುತ್ತಾಳೆ. ಅವಳು ನನ್ನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾಳೆ. ನಾನು ಅವರಿಗೆ ಒಳ್ಳೆಯದನ್ನು ಮಾಡಲಿಕ್ಕೆ ಹೋದರೆ ಅವರೇಕೆ ನನಗೆ ಕೆಟ್ಟದ್ದನ್ನು ಬಯಸುತ್ತಾರೆ? ನನ್ನ ಅಣ್ಣನಿಗೆ ನಾನೆಂದರೆ ಪಂಚಪ್ರಾಣ. ನಾನು ಆ ಮನೆಯ ರಾಜಕುಮಾರಿ ಇದ್ದಂತೆ. ಅಂತಹ ಅರಮನೆಯಲ್ಲಿ ನನ್ನ ಬಗ್ಗೆ ಯಾರೂ ಕೆಟ್ಟದಾಗಿ ಮಾತನಾಡುವುದಿಲ್ಲ ಅಂತ ಸ್ವಲ್ಪ ದಿಮಾಕಿನಿಂದಲೇ ಅವಳ ಅತ್ತೆಗೆ ಹೇಳಿದಳು. ತ್ರಿವೇಣಿಯ ಮದುವೆಯಾಗಿ ಈಗ ಎರಡು ವರ್ಷ ಆಗುತ್ತಾ ಬಂದಿತ್ತು ಮತ್ತು ಅವಳು ತನ್ನ ಮನಸ್ಸಿಗೆ ಬಂದಾಗ ತನ್ನ ತವರು ಮನೆಗೆ ಹೋಗಿ ಬರುತ್ತಿದ್ದಳು. ಅವಳ ಅತ್ತೆ ನಂದಿನಿಯು ಯಾವತ್ತೂ ಅವಳನ್ನ ಹೋಗಬೇಡ ಅಂತ ತಡೆಯುತ್ತಿರಲಿಲ್ಲ. ಆದರೆ ಅವಳು ಅನುಭವಿಯಾಗಿದ್ದಳು. ನಂದಿನಿಯು ಒಂದೆರಡು ಸಲ ತ್ರಿವೇಣಿಯ ಅತ್ತಿಗೆಯ ರೇಖಾಳೊಂದಿಗೆ ಮಾತನಾಡಿದಾಗ ನಂದಿನಿಗೆ ಸ್ವಲ್ಪ ಅವಳಲ್ಲಿ ಏನೋ ಸರಿ ಕಾಣಲಿಲ್ಲ. ಸ್ವಲ್ಪ ಅಳಿದು ತೂಗಿ ಯೋಚಿಸಿಯೇ ನಂದಿನಿಯು ತನ್ನ ಸೊಸೆ ತ್ರಿವೇಣಿಗೆ ತಿಳಿಸಿ ಹೇಳಲು ಪ್ರಯತ್ನಿಸುತ್ತಿದ್ದಳು. ತನ್ನ ಸೊಸೆಗೆ ಅವಮಾನ ಅಥವಾ ಯಾವುದೇ ಸಂಕಷ್ಟ ಬರಬಾರದು ಅಂತ ನಂದಿನಿಯು ಅವಳಿಗೆ ಬಹಳ ತಿಳಿಸಿ ಹೇಳಲು ಯತ್ನಿಸಿದಳು. ಆದರೆ ಆಗುವುದನ್ನ ಯಾರೂ ತಡೆದು ನಿಲ್ಲಿಸಲು ಆಗುವುದಿಲ್ಲ. ತ್ರಿವೇಣಿಯ ತಾಯಿ ಮಂಜುಳಾ ಮನೆಯಲ್ಲಿ ಒಬ್ಬಳೇ ಆಗಿದ್ದರಿಂದ ಪಾಪ ಮಗು ಮತ್ತು ಬಾಣಂತಿಯನ್ನು ಹೇಗೆ ಸಂಭಾಳಿಸಬೇಕು ಅಂತ ತಿಳಿದು ತ್ರಿವೇಣಿ ತನ್ನ ತವರು ಮನೆಗೆ ಬಂದಳು ಮತ್ತು ಹಾಗೆ ಬರುತ್ತಲೇ ಅವಳು ಎಲ್ಲಾ ಕೆಲಸವನ್ನ ಸಂಭಾಳಿಸಿಕೊಂಡು ಹೋದಳು. ಯಾವುದೇ ಕೆಲಸ ಮಾಡಲು ಬೇಸರ ಮಾಡಿಕೊಳ್ಳುತ್ತಿದ್ದಿಲ್ಲ. ಮುಂದುವರೆದು ತನ್ನ ಅತ್ತಿಗೆಗಾಗಿ ಲಘು ಹಾಗೂ ಪೌಷ್ಟಿಕ ಆಹಾರವನ್ನ ಮಾಡಿಕೊಡುವುದು, ಕುಡಿಯಲು ನೀರು ಕಾಯಿಸಿಕೊಡುವುದು, ಮಗುವನ್ನ ಎಣ್ಣೆ ಹಚ್ಚಿ ಎರೆಯುವುದು ಮತ್ತು ರಾತ್ರಿಯೆಲ್ಲ ಎಚ್ಚರವಿದ್ದು ಅವರನ್ನು ಆರೈಕೆ ಮಾಡುವುದು. ಒಂದು ರೀತಿಯಲ್ಲಿ ತ್ರಿವೇಣಿಯು ರೇಖಾಳಿಗೆ ಪೂರ್ತಿಯಾಗಿ ರೆಸ್ಟ್ ಮಾಡುವುದಕ್ಕಾಗಿ ಸಹಾಯ ಮಾಡುತ್ತಿದ್ದಳು. ಜೊತೆಗೆ ಅಡುಗೆ ಮನೆಯನ್ನು ಕೂಡ ಚೆನ್ನಾಗಿ ಸ್ವಚ್ಛವಾಗಿಟ್ಟುಕೊಂಡಿದ್ದಳು. ಬಾಣಂತಿಯ ಅಡುಗೆಯನ್ನ ಬೇರೆಯೇ ಮಾಡುತ್ತಿದ್ದಳು, ಏಕೆಂದರೆ ಉಳಿದವರು ಆ ಅಡುಗೆಯನ್ನ ತಿನ್ನುತ್ತಿರಲಿಲ್ಲ. ಮತ್ತು ಅಣ್ಣ, ಅಪ್ಪ, ಅಮ್ಮ ಮತ್ತು ಮತ್ತು ತನಗೆ ಬೇರೆಯದೇ ಆದ ತರತರಹದ ಮೃಷ್ಟಾನ್ನ ಮಾಡುತ್ತಿದ್ದಳು. ತಿಂಗಳ ನಂತರ ವೀರೇಶ್ ಅಣ್ಣನು ಮನೆಯಲ್ಲಿ ಪೂಜಾ ಕಾರ್ಯಕ್ರಮ ಏರ್ಪಡಿಸಿದನು. ಎಲ್ಲ ಕಾರ್ಯಕ್ರಮವೂ ಚೆನ್ನಾಗಿ ನಡೆದು ಹೋಯಿತು. ಅತ್ತಿಗೆ ರೇಖಾಳು ತನ್ನ ತವರಿನವರಿಗೆ ಒಳ್ಳೆ ಒಳ್ಳೆಯ ಉಡುಗೊರೆಗಳನ್ನ ಕೊಟ್ಟಳು. ತನ್ನ ಅಕ್ಕಳಿಗೆ ರೇಷ್ಮೆ ಸೀರೆ ಮತ್ತು ಅಣ್ಣನಿಗೆ ಒಳ್ಳೆಯ ಬಟ್ಟೆಗಳನ್ನ ಕೊಟ್ಟು ಅವರನ್ನು ಚೆನ್ನಾಗಿ ವಿದಾಯ ಮಾಡಿ ಕಳುಹಿಸಿಕೊಟ್ಟಳು. ಆಗ ತ್ರಿವೇಣಿಯು ತನ್ನ ಮನದಲ್ಲಿ, ಅತ್ತಿಗೆ ತನ್ನ ತವರಿನವರಿಗೆ ಇಷ್ಟೆಲ್ಲ ಕೊಟ್ಟು ಚೆನ್ನಾಗಿ ವಿದಾಯ ಮಾಡುತ್ತಿರುವಾಗ ಇನ್ನು ನಾನು ನಾನು ಅವಳಿಗಾಗಿ ಏನೇನು ಮಾಡಿದ್ದೇನೆ ಅಂತ ಅವಳಿಗೆ ಎಲ್ಲ ಗೊತ್ತಿದೆ. ನಾನು ಮರಳಿ ನನ್ನ ಗಂಡನ ಮನೆಗೆ ಹೋಗುವಾಗ ನನ್ನನ್ನೇನೋ ಖಾಲಿ ಕೈಲಿ ಕಳಿಸುತ್ತಾಳಾ? ಬಹುತೇಕವಾಗಿ ಅವಳು ನನಗಾಗಿ ಒಂದು ಮಹತ್ವದ ಗಿಫ್ಟ್ ಯೋಚಿಸಿ ತೆಗೆದಿರಿಸಿರಬೇಕು. ಒಳ್ಳೆಯದಕ್ಕೆ ಬದಲಾಗಿ ಕೇವಲ ಒಳ್ಳೆಯ ಪ್ರತಿಫಲವೇ ದೊರೆಯುತ್ತದೆ ಅಂತ ನನ್ನ ಅತ್ತೆಗೆ ಹೋಗಿ ಹೇಳುತ್ತೇನೆ ಅಂತ ಯೋಚಿಸುತ್ತಾ ತನ್ನ ಮನದಲ್ಲಿ ಮಂಡಕ್ಕಿ ತಿನ್ನುತ್ತಿದ್ದಳು. ಎರಡು ದಿನದ ನಂತರ ಯಾವಾಗ ತ್ರಿವೇಣಿಯು ತನ್ನ ಗಂಡನ ಮನೆಗೆ ಹೊರಡುವ ಸಮಯ ಆಯಿತೋ ಆಗ ಅವಳು ತನ್ನ ತಾಯಿಗೆ, ಅಮ್ಮ, ರೇಖಾ ಅತ್ತಿಗೆ ಇನ್ನೂ ತನ್ನ ರೂಮಿನಿಂದ ಹೊರಗೆ ಬಂದಿಲ್ಲವಾ ಅಂತ ಕೇಳಿದಾಗ ಅವಳು, ಇಲ್ಲ ಮಗಳೇ, ಅವಳಿನ್ನೂ ರೂಮಿನಲ್ಲಿ ಮಲಗಿದ್ದಾಳೆ ಅಂತ ಹೇಳಿದಳು. ನಾನು ಇಂದು ನನ್ನ ಗಂಡನ ಮನೆಗೆ ಹೋಗುವ ವಿಷಯವನ್ನು ಅವಳಿಗೆ ಹೇಳಿಲ್ಲವೇ ಅಂತ ತ್ರಿವೇಣಿ ವಿಚಿತ್ರದಿಂದ ಕೇಳಿದಾಗ, ಹೌದು ಮಗಳೇ, ಅವಳಿಗೆ ಗೊತ್ತಿದೆ. ಬಹುಶಃ ಅವಳ ಮೈಯಲ್ಲಿ ಹುಷಾರಿರ್ಲಿಕ್ಕಿಲ್ಲ. ರಾತ್ರಿ ಪೂರ್ತಿ ಅವಳಿಗೆ ಮಗು ಎಷ್ಟು ಕಿರಿಕಿರಿ ಮಾಡುತ್ತದೆ ಅಂತ ನಿನಗೆ ಗೊತ್ತೇ ಇದೆ. ರಾತ್ರಿ ಅವಳಿಗೆ ನಿದ್ದೆ ಆಗಿರ್ಲಿಕ್ಕಿಲ್ಲ ಅಂತ ಗಂಟು ಮುಖ ಮಾಡಿಕೊಂಡು ಹೇಳಿದಳು. ಆಗ ತ್ರಿವೇಣಿಯು, ಆಯ್ತು ಅಮ್ಮ, ನಾನೇ ರೂಮಿಗೆ ಹೋಗಿ ರೇಖಾ ಅತ್ತಿಗೆಯನ್ನ ಮಾತನಾಡಿಸಿ ಬರುತ್ತೇನೆ ಅಂತ ಹೇಳಿ ಅವಳು ರೇಖಾಳ ರೂಮಿನ ಬಾಗಿಲ ಬಳಿ ಹೋದಾಗ, ರೇಖಾ, ನಿನ್ನ ನಾದಿನಿ ಅವಳ ಗಂಡನ ಮನೆಗೆ ಹೊರಟಿದ್ದಾಳೆ. ನೀನು ಅವಳಿಗೆ ಬೀಳ್ಕೊಡಲು ಏನು ಖರೀದಿಸಿದ್ದೀಯಾ? ಅವಳೀಗ ಹೊರಟು ನಿಂತಿದ್ದಾಳೆ. ಅವಳನ್ನ ಕಳುಹಿಸಿಕೊಡಲು ನೀನು ರೂಮಿನಿಂದ ಹೊರಗೆ ಕೂಡ ಬಂದಿಲ್ಲ. ಅವಳಿಗೆ ಏನು ಕೊಡಬೇಕು ಅಂದಿರುವೆಯೋ ಅದನ್ನ ಕೊಟ್ಟು ಕಳುಹಿಸಿಕೊಡು ಅಂತ ವೀರೇಶ ಹೇಳಿದಾಗ ರೇಖಾಳು, ಇಲ್ಲ ರೀ, ಅಕ್ಕಳಿಗೆ ನಾನು ಏನು ಗಿಫ್ಟ್ ತಂದಿಲ್ಲ ಅಂತ ತಿಸು ಬಿಗುವಿನಲ್ಲಿಯೇ ಹೇಳಿದಳು. ಏನು ಏನು ತಂದಿಲ್ಲವಾ? ನಿನ್ನ ತವರಿನವರಿಗೆ ಅಷ್ಟೆಲ್ಲ ಉಡುಗೊರೆ ಕೊಟ್ಟು ಕಳಿಸಿದೀಯಾ? ನಿನ್ನ ನಾದನಿಗೆ ಕೊಡುವ ಉಡುಗೊರೆ ನಿನಗೆ ನೆನಪಾಗಲಿಲ್ಲವೇ ಅಂತ ವೀರೇಶ ಸಿಟ್ಟಿನಿಂದ ಕೇಳಿದಾಗ ರೇಖಾಳು, ರೀ, ನನ್ನ ತವರಿನವರು ನನಗೆ ಮತ್ತು ನನ್ನ ಮಗುವಿಗೆ ಸೀರೆ, ಬಟ್ಟೆ, ಆಭರಣ ಅಂತ ಎಷ್ಟೊಂದು ಬೆಲೆ ಬಾಳುವ ವಸ್ತುಗಳನ್ನು ತಂದಿದ್ದರು. ಅವರನ್ನು ಹಾಗೆ ಖಾಲಿ ಕೈಲಿ ಕಳಿಸಿದ್ದರೆ ನನ್ನ ತವರಿನಲ್ಲಿ ನಿಮ್ಮ ಮರ್ಯಾದೆನೇ ಕಡಿಮೆ ಆಗುತ್ತಿತ್ತು. ಅಷ್ಟಕ್ಕೂ ತ್ರಿವೇಣಿ ಅಕ್ಕ ನನಗೇನು ಮಾಡಿದ್ದಾಳೆ? ತಿಂಗಳುಗಟ್ಟಲೆ ಇಲ್ಲಿಯೇ ಇದ್ದು ತಿನ್ನುತ್ತಾರೆ ಮತ್ತು ನಿಮ್ಮ ಸಂಬಳ ಕೂಡ ಅಷ್ಟೇ ಅಲ್ಲಿ ಬರುತ್ತಿದೆ. ನನ್ನ ಪ್ರಸೂತಿಯ ಖರ್ಚು, ಪೂಜೆಯ ಖರ್ಚು ಮತ್ತು ನಿಮ್ಮ ತಂಗಿ ಇಲ್ಲಿಗೆ ಬಂದಿದ್ದಕ್ಕೆ ಊಟ ತಿಂಡಿಯದು ಎಷ್ಟೊಂದು ಖರ್ಚು ಹೆಚ್ಚಾಗಿದೆ. ಇನ್ನೇನು ನಿಮ್ಮ ತಂಗಿಗೋಸ್ಕರ ಎಲ್ಲವನ್ನೂ ಕಳೆದುಕೊಳ್ಳಲೆ? ಅವಳದೇನಿದೆ? ಬೇಕು ಅಂದಾಗ ತಲೆ ಎತ್ತಿಕೊಂಡು ಬಂದು ಬಿಡುತ್ತಾಳೆ. ನಮ್ಮ ಪರಿಸ್ಥಿತಿ ಹೇಗಿದೆ ಅನ್ನುವುದನ್ನೇ ಯೋಚನೆ ಮಾಡುವುದಿಲ್ಲ. ಹಣ ಕಾಸು ಮನೆಯಲ್ಲಿ ಇದ್ದರೇನು ಬಿಟ್ಟರೇನು, ಅವಳಿಗೇನು, ಬಂದು ಬಿಡುತ್ತಾಳೆ. ಮನೆಯಲ್ಲಿದ್ದ ಬಾದಾಮಿ ಗೋಡಂಬಿ ಎಷ್ಟು ಖಾಲಿಯಾಗಿವೆ ನಿಮಗೆ ಗೊತ್ತಾ? ಪ್ರತಿದಿನ ಮನೆಗೆ ಎರಡು ಮೂರು ಲೀಟರ್ ಹಾಲು ಬರುತ್ತಿದೆ. ನಾನೀಗ ಎಲ್ಲವನ್ನ ಲೆಕ್ಕ ಮಾಡಿ ನೋಡಿದರೆ ಈ ಎರಡು ತಿಂಗಳಿನ ಎಲ್ಲ ಬಜೆಟ್ ಪೂರ್ತಿಯಾಗಿದೆ. ನಾನು ಅಡಿಗೆ ಮನೆಯ ಬಜೆಟನ್ನು ಹೇಗೆ ಸಂಭಾಳಿಸಲಿ ಅಂತ ತಿಳಿಯುತ್ತಿಲ್ಲ.
ಈಗ ನೀವೇನು ಬಯಸಿದ್ದೀರಿ ಹೇಳಿ? ಪಾಪುಗೆ ಕೊಡುಗೆಯಾಗಿ ಬಂದ ಬೆಳ್ಳಿ ಬಂಗಾರ ಹಣ ಎಲ್ಲವನ್ನೂ ಎತ್ತಿ ನಿಮ್ಮ ತಂಗಿಗೆ ಕೊಡಲೆ? ಅಷ್ಟಕ್ಕೂ ಅವಳು ಪದೇ ಪದೇ ಬರುತ್ತಲೇ ಇರುತ್ತಾಳೆ. ಅವಳಿಗೆ ಇನ್ನೊಮ್ಮೆ ಕೊಟ್ಟರಾಯಿತು. ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಜುಟ್ಟಿಗೆ ಮಲ್ಲಿಗೆ ಹೂ ಬೇಕಂತಾರಂತೆ. ಅಷ್ಟಕ್ಕೂ ನೀವು ದಾನಶೂರ ಕರ್ಣನಿದ್ದೀರಾ. ಮೊದಲೇ ಅವಳ ಮದುವೆಗಾಗಿ ನೀವು ಬಹಳ ಖರ್ಚು ಮಾಡಿದ್ದೀರಿ. ಅದಕ್ಕಾಗಿಯೇ ನಾನು ಹೇಳೋದು, ತಂಗಿಯ ಹೆಚ್ಚಿನ ಪ್ರೀತಿಯಲ್ಲಿ ಬೀಳಬೇಡಿ, ದೂರದ ಆಶೀರ್ವಾದವೇ ಒಳಿತು ಅಂತ ಬಹಳ ನಿಷ್ಕಾಳಜಿಯಿಂದ ರೇಖಾ ತನ್ನ ಪತಿಗೆ ಹೇಳಿದಳು. ಆದರೆ ತಂಗಿಯನ್ನು ಈಗ ಖಾಲಿ ಕೈಲಿ ಹೇಗೆ ಕಳಿಸುತ್ತೀಯಾ ಅಂತ ವೀರೇಶ ಕೇಳಿದಾಗ ರೇಖಾಳು ಕೈ ಮುಗಿದು, ದಯವಿಟ್ಟು ಅವಳು ಹೇಗೆ ಬಂದಿದ್ದಳೋ ಹಾಗೆ ಕಳುಹಿಸಿ ಅಂತ ಹೇಳಿದಳು. ಆಗ ವೀರೇಶನು, ರೇಖಾ, ನನ್ನ ತಂಗಿ ನಿನಗಾಗಿ ಎಷ್ಟು ಮಾಡಿದ್ದಾಳೆ, ನೀನು ಅವಳೊಂದಿಗೆ ಸರಿಯಾಗಿ ನಡೆದುಕೊಳ್ಳುತ್ತಿಲ್ಲ ಅಂತ ಹೇಳಿದಾಗ ಅವಳು, ಅಷ್ಟು ಮಾಡು ಅಂತ ಅವಳಿಗ್ಯಾರು ಹೇಳಿದ್ದು? ಮುಂದೆ ಮುಂದೆ ಓಡಲಿಕ್ಕೆ ನಾನೇನು ಅವಳನ್ನ ಫೋನ್ ಮಾಡಿ ಕರೆಸಿಕೊಂಡಿದ್ದೇನಾ? ಅವಳು ತನ್ನಿಷ್ಟದಂತೆ ತನ್ನ ಗಂಡನ ಮನೆ ಬಿಟ್ಟು ಬಂದು ಇಲ್ಲಿ ಕುಳಿತಿದ್ದಳು. ಸ್ವಲ್ಪ ನಾಚಿಕೆ ಬರಬೇಕು ಅವಳಿಗೆ. ಒಂದಿನವೂ ಅವಳ ಅತ್ತೆ ಮಾವ ಪತಿಯ ಬಗ್ಗೆ ಯೋಚನೆ ಮಾಡಲಿಲ್ಲ ಅವಳು. ಯಾವಾಗ ನೋಡಿದರೂ ಬರೀ ತವರು ತವರು, ಹೆಣ್ಣಿಗೆ ತವರಿನ ಮೇಲೆ ಇಷ್ಟೊಂದು ಮೋಹ ಇರುವುದು ಒಳ್ಳೆಯದಲ್ಲ ಅಂತ ಹೇಳುತ್ತಿದ್ದಳು. ಇದನ್ನೆಲ್ಲ ಕೇಳಿಸಿಕೊಂಡ ತ್ರಿವೇಣಿ ಅತ್ತಿಗೆಯಿಂದ ಇಂತಹ ಮುದ್ರೆಯನ್ನ ಒತ್ತಿಸಿಕೊಂಡ ಮಾತನ್ನು ಕೇಳಿ ಅವಳ ಕಿವಿಯಲ್ಲಿ ರಕ್ತವೇ ಬಂದಂತಾಯಿತು. ತ್ರಿವೇಣಿ ಏನೋ ಒಳ್ಳೆಯದನ್ನ ಮಾಡಲು ನೋಡಿದಳು. ಆದರೆ ಇಂದು ರೇಖಾ ಅತ್ತಿಗೆ ಅವಳ ಹಾಗೂ ಅವಳ ಪರಿಶ್ರಮದ ಮೇಲೆ ಕೆಸರನ್ನ ಎರಚಿಬಿಟ್ಟಳು. ಕರೆಯದೇ ಎಂದು ತವರಿಗೆ ಹೋಗಬಾರದು ಅಂತ ನನ್ನ ಅತ್ತೆ ಇದಕ್ಕಾಗಿಯೇ ತಿಳಿಸಿ ಹೇಳಲು ನೋಡಿದಳು. ನಾನು ಕರೆಯದೇ ಹೋಗುತ್ತಿರುವುದು ತಪ್ಪು ಅಂತ ಅವಳು ಮೊದಲೇ ಅಂದಾಜಿಸಿದ್ದಳು. ಅದಕ್ಕಾಗಿ ಅವಳು ಹೋಗಬೇಡ ಅಂತ ಆಗ್ರಹ ಮಾಡಿದರೂ ನಾನು ತಿಳಿದುಕೊಳ್ಳದೆ ಮೂರ್ಖಳಾದೆ. ತ್ರಿವೇಣಿಯ ಕಣ್ಣಲ್ಲಿ ನೀರು ತುಳುಕುತ್ತಿತ್ತು. ಅವಳಿಗೆ ಈಗ ತನ್ನ ಅತ್ತೆಯ ಒಂದೊಂದು ಮಾತು ನೆನಪಿಗೆ ಬರುತ್ತಿದ್ದವು. ಅತ್ತೆ ನಿಜವನ್ನೇ ಹೇಳಿದ್ದಳು. ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನೇ ಮಾಡು. ಅವಶ್ಯಕತೆಗಿಂತ ಹೆಚ್ಚಿಗೆ ನಾವು ಯಾರನ್ನಾದರೂ ಹಚ್ಚಿಕೊಂಡರೆ ಅವರು ನಮ್ಮನ್ನ ಮೂರ್ಖರನ್ನಾಗಿ ತಿಳಿದುಕೊಳ್ಳುತ್ತಾರೆ. ನನಗೆ ಅವರಿಂದ ಯಾವ ಜರೂರತ್ತೂ ಇಲ್ಲ ಅಂತ ಯೋಚಿಸುತ್ತಾರೆ. ನಮ್ಮಿಂದ ಹಣ ಅಪೇಕ್ಷಿಸುತ್ತಾರೆ, ನಮ್ಮಿಂದ ಲಾಭ ಪಡೆಯುತ್ತಾರೆ ಅಂತ ಯೋಚಿಸುತ್ತಾರೆ ಅಂತ ನನಗೆ ಬಹಳಷ್ಟು ತಿಳಿಸಿದ್ದಳು. ಆದರೆ ನಾನೇ ಅವರಿಗೆ ಗೌರವ ಕೊಡಲಿಲ್ಲ. ಛೀ, ಎಷ್ಟು ಕೆಟ್ಟ ಯೋಚನೆ. ನಾನು ಮೂರ್ಖಳಂತೆ ನನ್ನ ಅಣ್ಣ ಅತ್ತಿಗೆ ಮತ್ತು ಸೋದರಳಿಯನಿಗಾಗಿ ನನ್ನ ಗಂಡನ ಮನೆ ಬಿಟ್ಟು ಬಂದು ಇಲ್ಲಿ ಕುಳಿತಿದ್ದೆ. ಹೀಗೆ ಯೋಚಿಸುತ್ತಾ ತ್ರಿವೇಣಿಯು ಅತ್ತಿಗೆಯ ರೂಮಿನ ಬಾಗಿಲಿನಿಂದಲೇ ಮರಳಿ ಬಂದು ಗಾಡಿಯನ್ನ ಹತ್ತಿ ಕುಳಿತಳು. ತ್ರಿವೇಣಿಯ ತಂದೆ ತಾಯಿ ಈ ಪರಿಸ್ಥಿತಿಯಿಂದ ಬೇಜಾರಾಗಿದ್ದರು. ಅವರಿಗೆ ಇಷ್ಟವಿದ್ದರೂ ಏನು ಮಾಡುವ ಹಾಗೆ ಇರಲಿಲ್ಲ.
ಮತ್ತು ತಮ್ಮ ಮುಷ್ಟಿಯಲ್ಲಿದ್ದ ಕೆಲವು ನೋಟುಗಳನ್ನು ಮಗಳ ಮುಷ್ಟಿಯಲ್ಲಿ ಕೊಡುತ್ತಾ ಇಬ್ಬರೂ ಕೈ ಮುಗಿದು, ಮಗಳೇ, ನಮ್ಮನ್ನ ಕ್ಷಮಿಸಿಬಿಡು. ಹೆತ್ತ ಮಗಳ ಮರ್ಯಾದೆಯನ್ನು ತವರಿನಲ್ಲಿ ಉಳಿಸಿಕೊಳ್ಳುವಷ್ಟು ಶಕ್ತರನ್ನಾಗಿ ಆ ದೇವರು ಯಾವ ತಂದೆ ತಾಯಿಯನ್ನ ಮಾಡಬಾರದು ಅಂತ ಹೇಳುವಷ್ಟರಲ್ಲಿ ತ್ರಿವೇಣಿಯು ದುಃಖದಿಂದ ಡ್ರೈವರನಿಗೆ ಗಾಡಿ ಬಿಡಲು ಹೇಳಿದಳು. ಗಾಡಿ ಸಾಗುತ್ತಿತ್ತು. ತ್ರಿವೇಣಿಯ ಕಣ್ಣಿಂದ ಕಣ್ಣೀರು ನಿರಂತರವಾಗಿ ಹರಿಯುತ್ತಿತ್ತು. ಅವಳು ತನ್ನ ಪಟ್ಟಣ ಮುಟ್ಟಿ ಪೇಟೆಯಲ್ಲಿ ಗಾಡಿ ನಿಲ್ಲಿಸಲು ಡ್ರೈವರನಿಗೆ ಹೇಳಿ ಅವನಿಗೆ ಎರಡು ಕಿಲೋ ಉಂಡೆ ಮತ್ತು ಒಂದು ಕಿಲೋ ಖಾರ ತರಲು ಹೇಳಿ ತಾನು ಸೀರೆಯ ಅಂಗಡಿಗೆ ಹೋಗಿ ಒಳ್ಳೆಯ ಸೀರೆಯನ್ನ ಖರೀದಿಸಿ ಮತ್ತೆ ಅವಶ್ಯವಿದ್ದ ಕೆಲವು ಸಾಮಾನುಗಳನ್ನು ತಂದಳು. ಮತ್ತೆ ಸ್ವಲ್ಪ ಹೊತ್ತಿನಲ್ಲಿಯೇ ಅವಳು ಗಂಡನ ಮನೆ ತಲುಪಿದಳು. ಯಾವಾಗ ಅವಳು ಮನೆಯ ಹಾಲ್ಗೆ ತಲುಪಿದಳೋ ಆಗ ನಂದಿನಿಯು ಅವಳನ್ನ ನೋಡಿ ತುಂಬಾ ಸಂತೋಷಗೊಂಡು, ಬಂದ್ಯಾ ಸೊಸೆ, ಕಾರ್ಯಕ್ರಮ ಹೇಗಾಯಿತು ಅಂತ ಕೇಳಿದಳು. ಆಗ ತ್ರಿವೇಣಿಯು ಬಲವಂತದ ಖುಷಿಯಿಂದ ಬಹಳಷ್ಟು ಸಾಮಾನುಗಳನ್ನು ನಂದಿನಿಗೆ ತೋರಿಸುತ್ತಾ, ನೋಡಿ ಅತ್ತೆ, ನನ್ನ ಅತ್ತಿಗೆ ಎಷ್ಟೊಂದು ಉಡುಗೊರೆ ಕೊಟ್ಟಿದ್ದಾಳೆ ಮತ್ತು ನಿಮಗಾಗಿ ಸೀರೆಯನ್ನ ಕೊಟ್ಟು ಕಳುಹಿಸಿದ್ದಾಳೆ. ನನಗೆ ಬಂಗಾರದ ಹಾರವನ್ನ ಕೊಡಲು ಬಂದಿದ್ದಳು, ಆದರೆ ನಾನೇ ಬೇಡ ಅಂತ ನಿರಾಕರಿಸಿದೆ. ಆಯ್ತು ಅತ್ತೆ, ನನಗೆ ತುಂಬಾ ದಣಿವಾಗಿದೆ, ರೂಮಿಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡುತ್ತೇನೆ, ಏನಾದರೂ ಕೆಲಸವಿದ್ದರೆ ನನ್ನನ್ನು ಕರೆಯಿರಿ ಅಂತ ಹೇಳಿ ಅವಳು ತನ್ನ ರೂಮಿಗೆ ಹೋದಳು. ನಂದಿನಿಯು ಬಹಳ ಅನುಭವಿ ಮಹಿಳೆಯಾಗಿದ್ದಳು. ಅವಳು ಎಲ್ಲ ಸಾಮಾನುಗಳನ್ನು ಗಮನವಿಟ್ಟು ನೋಡಿದಾಗ ಅವು ಹತ್ತಿರದ ಮಾರ್ಕೆಟಿನಲ್ಲಿಯೇ ಖರೀದಿಸಿದ್ದಾಗಿದ್ದವು. ಆಗ ಅವಳಿಗೆ ಇವೆಲ್ಲವನ್ನು ತಾನೇ ಖರೀದಿಸಿ ತ್ರಿವೇಣಿ ನನಗೆ ಸುಳ್ಳು ಹೇಳಿದ್ದಾಳೆ ಅಂತ ತಿಳಿದುಕೊಳ್ಳಲು ಬಹಳ ಹೊತ್ತು ಬೇಕಾಗಲಿಲ್ಲ. ಈ ದಿನಗಳಲ್ಲಿ ಆತ್ಮೀಯತೆ, ಪ್ರೀತಿ, ಪ್ರೇಮ ಸಂಬಂಧಗಳಿಗೆ ಯಾವುದೇ ಕಿಮ್ಮತ್ತಿಲ್ಲ ಅಂತ ನಂದಿನಿಗೆ ಚೆನ್ನಾಗಿ ಗೊತ್ತಿತ್ತು. ಈಗಿನ ಕಾಲದಲ್ಲಿ ನಮ್ಮವರೇ ಆಗಲಿ ಬೇರೆಯವರೇ ಆಗಲಿ ನಾವು ಇನ್ನೊಬ್ಬರಿಗೆ ಅಗತ್ಯಕ್ಕಿಂತ ಹೆಚ್ಚು ಸಹಾಯ ಮಾಡುವುದಾಗಲಿ ಜೊತೆಗಿರುವುದಾಗಲಿ ಮಾಡಿದರೆ ಅದರಲ್ಲಿ ನಮ್ಮ ಸ್ವಾರ್ಥ ಆಸೆ ಅಡಗಿದೆ ಅಂತ ತಿಳಿದುಕೊಳ್ಳುತ್ತಾರೆ. ಗಂಡನ ಮನೆಗೆ ಬಂದ ತ್ರಿವೇಣಿಗೆ ಅತ್ತಿಗೆ ಮಾಡಿದ ಅವಮಾನದಿಂದ ಬೇಸರ ಏನೋ ಆಗಿತ್ತು. ಜೊತೆಗೆ ನನ್ನೊಂದಿಗೆ ಹೀಗೇಕೆ ಆಗುತ್ತಿದೆ ಅಂತ ಅವಳಿಗೆ ತಿಳಿಯದಾಗಿತ್ತು. ತಂದೆ ತಾಯಿ ಅಣ್ಣ ಕೈಲಾಗದವರ ಥರ ಏಕಾದರೂ ಹಣ, ಆಸ್ತಿ, ಅಂತಸ್ತು, ಬಟ್ಟೆ ಮಾತಾಗಿರಲಿಲ್ಲ, ಮರ್ಯಾದೆಯ ಪ್ರಶ್ನೆ ಆಗಿತ್ತು. ನಾನೇನು ಅತ್ತಿಗೆಗೆ ಕೋಟಿ ರೂಪಾಯಿ ಕೊಡಿರಿ ಅಂತ ಕೇಳಿದ್ನಾ? ಅವಳೇಕೆ ನನ್ನನ್ನ ಒಂದು ಕ್ಷಣದಲ್ಲೇ ಆಸೆ ಬುರುಕಿ ಅಂತ ಹೊಗಳಿಬಿಟ್ಟಳು? ಹೀಗೆ ಅನೇಕ ಪ್ರಶ್ನೆಗಳು ತ್ರಿವೇಣಿಯ ಮನಸ್ಸಿನಲ್ಲಿ ಕಾಡುತ್ತಿದ್ದವು. ಆಗಿನಿಂದ ಅವಳು ತವರಿಗೆ ಹೋಗುವುದನ್ನ ನಿಲ್ಲಿಸಿಬಿಟ್ಟಳು. ಯಾವಾಗಲಾದರೂ ತಂದೆ ತಾಯಿ ಕರೆದಾಗ ಹೋಗಿ ಸ್ವಲ್ಪ ಸಮಯವಿದ್ದು ಮರಳಿ ಬಂದು ಬಿಡುತ್ತಿದ್ದಳು. ಏಕೆಂದರೆ ರೇಖಾ ಅತ್ತಿಗೆಯ ಸ್ವಭಾವದಲ್ಲಿ ಏನೂ ಪರಿವರ್ತನೆ ಆಗಿರಲಿಲ್ಲ. ಅವಳು ತ್ರಿವೇಣಿಯೊಂದಿಗೆ ಮುಖ ಕೊಟ್ಟು ಸಹ ಮಾತನಾಡುತ್ತಿರಲಿಲ್ಲ.
ತ್ರಿವೇಣಿ ಅಲ್ಲಿಗೆ ಹೋದರೆ ಸಾಕು, ರೇಖಾ ತನ್ನ ರೂಮನ್ನ ಸೇರಿಕೊಂಡು ಬಿಡುತ್ತಿದ್ದಳು. ಮೇಲಾಗಿ ಸಣ್ಣ ಸೋದರಳಿಯನನ್ನ ತ್ರಿವೇಣಿ ಹತ್ತಿರ ಬಿಡುತ್ತಿರಲಿಲ್ಲ. ಸಮಯ ಕಳೆಯತೊಡಗಿತು. ತ್ರಿವೇಣಿಯ ತಂದೆ ತಾಯಿ ಇಬ್ಬರೂ ತೀರಿಕೊಂಡರು. ಅವರು ತೀರಿದ ನಂತರ ತ್ರಿವೇಣಿ ಒಮ್ಮೆಯೂ ತವರಿನ ಹೊಸ್ತಿಲು ತುಳಿಯಲಿಲ್ಲ. ತ್ರಿವೇಣಿಯ ಎರಡು ಮಕ್ಕಳು ಸ್ಕೂಲಿಗೆ ಹೊರಟರು. ಒಂದು ದಿನ ತ್ರಿವೇಣಿ ಮಾರ್ಕೆಟಿನಿಂದ ಮರಳಿ ಮನೆಯ ಕಡೆಗೆ ಹೊರಟಿದ್ದಳು. ಅಲ್ಲಿ ಒಂದು ಅಂಗಡಿಯವನ ಜೊತೆ ಅವಳ ಅಣ್ಣ ವೀರೇಶನು ಬಾಯ್ ಮಾಡುತ್ತಾ ನಿಂತಿದ್ದನು. ಅದನ್ನು ನೋಡಿದ ತ್ರಿವೇಣಿಯು ತನ್ನ ಅಣ್ಣನ ಹತ್ತಿರ ಹೋಗಿ, ಅಣ್ಣ, ನೀನಿಲ್ಲಿ ಹಣಕ್ಕಾಗಿ ಅವರೊಂದಿಗೆ ಜಗಳ ಮಾಡುತ್ತಿದ್ದೀಯಾ? ಏನಾಯಿತು? ಏನು ವಿಷಯ ಅಂತ ನನಗೆ ಹೇಳು ಅಂತ ಕೇಳಿದಳು. ತಂಗಿಯನ್ನು ಅಚಾನಕ್ಕಾಗಿ ಅಲ್ಲಿ ನೋಡಿದ ವೀರೇಶನು ಗಲಿಬಿಲಿಗೊಂಡನು. ಮತ್ತೆ ಸ್ವಲ್ಪ ಹೊತ್ತಿನಲ್ಲಿ ತನ್ನನ್ನು ತಾನೇ ಸಂಭಾಳಿಸಿಕೊಂಡು, ತ್ರಿವೇಣಿ, ನಾನೊಂದು ಮಾರ್ಕೆಟಿಂಗ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಈ ಅಂಗಡಿಯವರಿಗೆ ಮಟೀರಿಯಲ್ ಕೊಡಲು ಬರುತ್ತಿದ್ದೆ. ಆರು ತಿಂಗಳಾದರೂ ಈ ಅಂಗಡಿಯವನು ಮಟೀರಿಯಲ್ ತೆಗೆದುಕೊಂಡ ಹಣ ಕೊಡುತ್ತಿಲ್ಲ. ನನ್ನ ನೌಕರಿ ಆಪತ್ತಿನಲ್ಲಿದೆ. ಇಂದು ಇವರಿಂದ ಹಣ ವಸೂಲಿ ಮಾಡಿಕೊಂಡು ಬರದಿದ್ದರೆ ನಾಳೆಯಿಂದ ನಿನ್ನನ್ನು ಕೆಲಸದಿಂದ ತೆಗೆಯುತ್ತೇನೆ ಅಂತ ನನ್ನ ಮಾಲೀಕರು ಹೇಳಿದ್ದಾರೆ ಅಂತ ಸಂಕಷ್ಟದ ಧ್ವನಿಯಲ್ಲಿ ಹೇಳಿದ. ಆಗ ತ್ರಿವೇಣಿಯು, ಆದರೆ ಅಣ್ಣ, ನೀನು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೀಯಲ್ಲ, ಮಾರ್ಕೆಟಿಂಗ್ ಯಾವಾಗಿನಿಂದ ಶುರು ಮಾಡಿದೆ ಅಂತ ಕೇಳಿದಾಗ ವೀರೇಶನು, ತಂಗಿ, ನಿನಗೆ ಏನು ಅಂತ ಹೇಳಲಿ, ನೀನು ಯಾವಾಗ ನಮ್ಮ ಮನೆಯಿಂದ ಹೋದೆಯೋ ಆಗಿನಿಂದ ನಮ್ಮ ಹಣೆ ಬರಹವೇ ಚೆನ್ನಾಗಿಲ್ಲ ಅಂತ ಹೇಳಿದ. ಅಣ್ಣ, ಆ ರೀತಿ ಏನೂ ಇರುವುದಿಲ್ಲ. ನಾನೇನೋ ಅಲ್ಲಿಂದ ಮುನಿಸಿಕೊಂಡು ಬಂದಿಲ್ಲ. ನಾನು ನನ್ನ ಹಣೆ ಬರಕ್ಕೆ ಮಾತ್ರ ಬೇಸರಗೊಂಡಿದ್ದೇನೆ. ಇಷ್ಟು ಒಳ್ಳೆಯ ಕುಟುಂಬ ನನಗೆ ದೊರಕಿದ್ದರೂ ಕೂಡ ನಾನು ತವರಿಗೆ ಬರುವ ಸುಖ ಸಿಗುತ್ತಿಲ್ಲ ಅನ್ನುವ ಕೊರಗು ಕಾಡುತ್ತಿದೆ. ನನಗೆ ಆಸೆ ಬುರುಕಿ ಮತ್ತು ಹಣ ಲಪಟಾಯಿಸುವವಳು ಅನ್ನುವ ಬಿರುದು ಸಿಕ್ಕಿತ್ತು. ಆದ್ದರಿಂದ ಮಾನ ಮರ್ಯಾದೆ ಇಲ್ಲದ ಕಡೆಗೆ ಹೋದರೆ ಏನು ಉಪಯೋಗ? ಅದಕ್ಕಾಗಿ ಅಪ್ಪ ಅಮ್ಮ ಹೋದ ನಂತರ ನಾನು ತವರಿಗೆ ಬಂದಿಲ್ಲ. ಅತ್ತಿಗೆಗೆ ನನ್ನೊಂದಿಗೆ ಸಂಬಂಧವೇ ಬೇಡವಾದಾಗ ನಾನೇಕೆ ಪದೇ ಪದೇ ಅಲ್ಲಿಗೆ ಬಂದು ಅಪಮಾನ ಮಾಡಿಸಿಕೊಳ್ಳಬೇಕು? ಮದುವೆಯ ನಂತರ ಹೆಣ್ಣು ಬೇರೆಯವರ ಸೊತ್ತು ಅನ್ನುವುದು ನನಗೆ ಗೊತ್ತು. ತಂದೆ ತಾಯಿ ಇರುವಾಗ ತವರು ಮನೆ ಬೇರೆಯೇ ಆಗಿರುತ್ತದೆ. ಅವರಿಲ್ಲದಾಗ ಕಡಿಮೆ ಅಂದರೂ ಮನೆ ಮಗಳನ್ನ ಅತಿಥಿಗಳ ತರ ಕರೆಯಿಸಿ ಚೆನ್ನಾಗಿ ನಾಲ್ಕು ಮಾತುಗಳನ್ನ ಆಡಬಾರದೆ? ನಾನು ಅತಿಥಿಗಳ ತರ ಬಂದು ನಾಲ್ಕು ದಿನ ತವರಿನಲ್ಲಿ ಆರಾಮವಾಗಿ ಇರುವ ಭಾಗ್ಯವೂ ಕೂಡ ಇಲ್ಲ. ಅದೆಲ್ಲ ಇರಲಿ, ನಿನ್ನ ನೌಕರಿಗೆ ಏನಾಯಿತು ಹೇಳಣ್ಣ? ಇಲ್ಲಿ ಹಣಕ್ಕಾಗಿ ಗುದ್ದಾಡುವಂಥದ್ದು ಏನಾಗಿದೆ ಅಂತ ತ್ರಿವೇಣಿಯು ಮತ್ತೆ ಸಿಟ್ಟಿನಿಂದ ಕೇಳಿದಳು. ಆಗ ವೀರೇಶನು, ತ್ರಿವೇಣಿ, ಅಪ್ಪ ಅಮ್ಮನ ಆರೋಗ್ಯದಿಂದ ಆಸ್ಪತ್ರೆಗೆ ಲಕ್ಷಾಂತರ ಹಣ ಖರ್ಚು ಮಾಡಿದೆ. ಅದಕ್ಕಾಗಿ ನಾನು ಮನೆಯನ್ನ ಅಡವು ಇಟ್ಟಿದ್ದೆ. ನಾನು ಮರಳಿ ಹಣ ಕೊಡದೆ ಹೋದಾಗ ಮನೆ ನನ್ನ ಕೈ ತಪ್ಪಿ ಹೋಯಿತು. ನಾವು ಬಾಡಿಗೆ ಮನೆಯಲ್ಲಿ ಇರುವ ಹಾಗೆ ಆಯಿತು. ಇದಷ್ಟೇ ಅಲ್ಲ, ನನ್ನ ನೌಕರಿಯೂ ಹೋಯಿತು.
ನಾನು ಹೆಚ್ಚಿಗೆ ಓದಿರದ ಕಾರಣ ನನ್ನನ್ನು ನೌಕರಿಯಿಂದ ತೆಗೆದು ಅದೇ ನೌಕರಿಯನ್ನ ಹೆಚ್ಚು ಕಲಿತವನಿಗೆ ಕೊಟ್ಟು ನನಗಿಂತ ಕಡಿಮೆ ಸಂಬಳ ಕೊಡುತ್ತಿದ್ದಾರೆ. ನಾನು ಮತ್ತೆ ಮಾರ್ಕೆಟಿಂಗ್ ಕಂಪನಿ ಸೇರಿಕೊಂಡೆ. ಹಳ್ಳಿ ಹಳ್ಳಿಗೆ ಮತ್ತು ನಗರಕ್ಕೆ ಹೋಗಿ ಸೀರೆಗಳನ್ನ ಸಪ್ಲೈ ಮಾಡುತ್ತಿದ್ದೆ. ಅದರಿಂದ ಕೇವಲ ಮನೆ ಬಾಡಿಗೆ, ರೇಷನ್ ಮತ್ತು ಮಗನ ಸ್ಕೂಲಿನ ಖರ್ಚು ಅಷ್ಟೇ ನೀಗುತ್ತಿದೆ. ಎಷ್ಟೇ ಹತ್ತಿ ಹಿಡಿದು ಖರ್ಚು ಮಾಡಿದರೂ ತಿಂಗಳಿನ ಕೊನೆಗೆ ಒಂದು ಪೈಸೆಯೂ ಕೈಯಲ್ಲಿ ಇಲ್ಲದಾಗುತ್ತದೆ. ಕಳೆದ ಆರು ತಿಂಗಳಿನಿಂದ ಈ ಕೆಲಸವು ಚೆನ್ನಾಗಿ ನಡೆಯುತ್ತಿಲ್ಲ. ಉದ್ದರಿ ಹೆಚ್ಚಾಗಿದೆ. ಅದಕ್ಕಾಗಿ ನೌಕರಿಯಿಂದ ತೆಗೆಯುತ್ತೇನೆ ಅಂತ ಮಾಲೀಕರು ನನಗೆ ಹೆದರಿಸಿದ್ದಾರೆ. ನಾನೇನು ಮಾಡಲಿ ನೀನೇ ಹೇಳು. ನಿನ್ನೊಂದಿಗೆ ಮಾತನಾಡಬೇಕು ಅಂತ ಎಷ್ಟೋ ಸಲ ಯೋಚಿಸಿದೆ. ನನ್ನ ಪರಿಸ್ಥಿತಿ ಹೇಳಿಕೊಳ್ಳಬೇಕು ಅಂತ ಅಂದುಕೊಂಡೆ. ಮನೆಯಲ್ಲಿ ನಿನಗೆ ಮಾಡಿದ ಅಪಮಾನದಲ್ಲಿ ನಾನೂ ಕೂಡ ನೇರವಾಗಿ ಅಲ್ಲದಿದ್ದರೂ ಪರೋಕ್ಷವಾಗಿ ಭಾಗಿಯಾದ ಪಾಪ ಪ್ರಜ್ಞೆ ಕಾಡಿತು. ಅಂಥದ್ದರಲ್ಲಿ ನಿನಗೆ ನನ್ನ ಕಷ್ಟ ಹೇಳಿ ಮತ್ತಷ್ಟು ದುಃಖ ಕೊಡಲು ಮನಸ್ಸಾಗಲಿಲ್ಲ. ನಾನು ಕೆಟ್ಟವನು, ನನಗೆ ಶಿಕ್ಷೆ ಆಗಲೇಬೇಕು. ಆ ದೇವರು ಅದನ್ನ ಕೊಡುತ್ತಿದ್ದಾನೆ ಅಂತ ಅತೀವ ದುಃಖದಿಂದ ಹೇಳಿದಾಗ ತ್ರಿವೇಣಿಯು ಕಣ್ಣಲ್ಲಿ ನೀರು ತಂದು, ಅಣ್ಣ ಹೀಗೇಕೆ ಹೇಳುತ್ತಿರುವೆ? ನಿನಗೆ ಯಾವ ಶಿಕ್ಷೆಯೂ ಆಗುವುದಿಲ್ಲ, ನೀನು ನನ್ನೊಂದಿಗೆ ನಡಿ ಅಂತ ಹೇಳಿ ವೀರೇಶನನ್ನ ಬಲವಂತ ಮಾಡಿ ತನ್ನ ಮನೆಗೆ ಕರೆದುಕೊಂಡು ಬಂದಳು ಮತ್ತು ತನ್ನ ಪತಿಗೆ ಎಲ್ಲ ವಿಷಯವನ್ನ ಹೇಳಿದಳು. ಆಗ ತ್ರಿವೇಣಿಯ ಪತಿಯು, ಅಳಿಯಂದಿರೆ, ಎರಡು ಮೂರು ಕಡೆ ನನಗೆ ಪರಿಚಯದವರು ಕೆಲಸಕ್ಕೆ ಯಾರಾದರೂ ಇದ್ದರೆ ಹೇಳಿ ಅಂತ ಹೇಳಿದ್ದಾರೆ. ನಾನು ಅವರೊಂದಿಗೆ ಮಾತನಾಡಿ ನಿಮಗೆ ತಿಳಿಸುತ್ತೇನೆ. ಒಂದು ವಾರದಲ್ಲಿ ನಿಮಗೆ ಒಳ್ಳೆಯ ನೌಕರಿ ಕೊಡಿಸುವ ಭರವಸೆ ಕೊಡುತ್ತೇನೆ ಅಂತ ಹೇಳಿ ಸಮಾಧಾನಪಡಿಸಿದ. ಆಗ ತ್ರಿವೇಣಿಯು, ಅಣ್ಣ ಇದನ್ನು ತೆಗೆದುಕೋ, ಇದರಲ್ಲಿ ಸ್ವಲ್ಪ ಹಣ್ಣುಗಳು ಮತ್ತು ಸ್ವೀಟ್ ಇದೆ, ಮಕ್ಕಳಿಗೆ ಕೊಡು ಮತ್ತು ಇದಷ್ಟು ಹಣ ತೆಗೆದುಕೋ, ಖರ್ಚಿಗೆ ಬರುತ್ತದೆ ಅಂತ ತ್ರಿವೇಣಿಯು ಸ್ವಲ್ಪ ಹಣ ಕೊಡುತ್ತಾ ಹೇಳಿದಾಗ ವೀರೇಶನು, ಇಲ್ಲಮ್ಮ, ನನಗೆ ಹಣ ಬೇಡ, ನಿನ್ನಿಂದ ಸಹಾಯ ಪಡೆಯಲಿಕ್ಕೆ ನಾನು ಲಾಯಕ್ಕಿಲ್ಲ ಅಂತ ಹೇಳುತ್ತಾ ತನ್ನ ತಲೆ ತಗ್ಗಿಸಿದ. ಆಗ ತ್ರಿವೇಣಿಯು, ಅಣ್ಣ ನಮ್ಮವರು ಅಂತ ಇರುವುದು ಏತಕ್ಕೆ? ನಮ್ಮವರಿಗೆ ತೊಂದರೆ ಬಂದಾಗ ಓಡಿ ಹೋಗಲಿಕ್ಕೆ ಅಲ್ಲ, ನಿಂತು ಹೋರಾಡಿ ಸಹಾಯ ಮಾಡಲಿಕ್ಕೆ ಇರುತ್ತಾರೆ. ನಮ್ಮವರು ತನ್ನವರು ಅಂತ ಇದ್ದರೆ ದೊಡ್ಡ ದೊಡ್ಡ ಸಮಸ್ಯೆಗಳೇ ಹೆದರಿ ಓಡಿ ಹೋಗುತ್ತವೆ. ನೋಡುತ್ತಿರು, ನಿನಗೂ ಒಳ್ಳೆಯ ಸಮಯ ಬಂದೇ ಬರುತ್ತದೆ ಅಂತ ಭರವಸೆಯಿಂದ ಧೈರ್ಯ ತುಂಬಿದಳು. ನಿನ್ನ ಬಾಯಿ ಹರಿಕೆಯಿಂದ ಹಾಗೇ ಆಗಲಿ ಅಂತ ವೀರೇಶನು ಹೇಳಿ ಅಲ್ಲಿಂದ ಹೊರಟು ಹೋದನು. ಸ್ವಲ್ಪ ದಿನಗಳ ನಂತರ ಅವನಿಗೆ ಒಂದು ಹೊಸದಾದ ಒಳ್ಳೆಯ ನೌಕರಿ ಸಿಕ್ಕಿತು. ಮನೆಯ ಪರಿಸ್ಥಿತಿ ಸುಧಾರಿಸತೊಡಗಿತು. ಆಗ ಅವನು ತನ್ನ ಪತ್ನಿ ರೇಖಾಳಿಗೆ ತ್ರಿವೇಣಿ ಮಾಡಿದ ಸಹಾಯದ ಎಲ್ಲ ಸತ್ಯವನ್ನ ಹೇಳಿದನು. ಎಲ್ಲ ಸತ್ಯ ತಿಳಿದ ರೇಖಾಳಿಗೆ ತ್ರಿವೇಣಿಯೊಂದಿಗೆ ನಡೆದುಕೊಂಡ ರೀತಿಯಿಂದ ಬಹಳ ಪಶ್ಚಾತ್ತಾಪ ಆಯಿತು. ತಾನು ಯಾವ ನಾದನಿಗೆ ಕೆಟ್ಟದಾಗಿ ನಡೆಸಿಕೊಂಡೆನೋ ಮತ್ತು ಕೆಟ್ಟದಾಗಿ ಮಾತನಾಡಿ ಅವಮಾನಿಸಿದೆನೋ ಅದೇ ನಾದಿನಿ ಇಂದು ತನಗೆ ಏನೂ ಯೋಚಿಸದೆ ಮತ್ತು ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಇಷ್ಟೊಂದು ಸಹಾಯ ಮಾಡಿದ್ದಕ್ಕೆ ರೇಖಾಳಿಗೆ ತನ್ನ ತಪ್ಪಿನ ಅರಿವಾಯಿತು. ಆಗ ಅವಳು ವೀರೇಶನಿಗೆ, ರೀ ನೋಡ್ರಿ, ನಾನು ಮಾಡಿದ ತಪ್ಪಿಗೆ ನನಗೆ ಬಹಳ ಪಶ್ಚಾತ್ತಾಪ ಆಗಿದೆ. ಹಿಂದೆ ನಾವು ತ್ರಿವೇಣಿ ಅಕ್ಕನ ಮನೆಗೆ ಹೋಗಿ ಅವಳನ್ನ ಇಲ್ಲಿಗೆ ಕರೆದುಕೊಂಡು ಬರೋಣ. ನಾನು ಏನು ತಪ್ಪು ಮಾಡಿದ್ದೇನೋ ಅವೆಲ್ಲಕ್ಕೂ ಅವಳಲ್ಲಿ ಕ್ಷಮೆ ಕೇಳುತ್ತೇನೆ. ಅಕ್ಕ ನನ್ನನ್ನು ಕ್ಷಮಿಸುತ್ತಾಳೆ ಅಂತ ನನಗೆ ಪೂರ್ತಿ ಭರವಸೆ ಇದೆ ಅಂತ ಹೇಳುವಷ್ಟರಲ್ಲಿ ಹಿಂದಿನಿಂದ ಒಂದು ಧ್ವನಿ ಕೇಳಿಸಿತು. ಯಾರು ಯಾರಿಗೆ ಕ್ಷಮೆ ಕೇಳುವುದು ಅಂತ.
ರೇಖಾ ತಿರುಗಿ ನೋಡಿದರೆ ತ್ರಿವೇಣಿ ಬಂದು ನಿಂತಿದ್ದಳು. ತಕ್ಷಣ ರೇಖಾಳು ಓಡಿ ಹೋಗಿ ಅವಳ ಕಾಲನ್ನ ಹಿಡಿದುಕೊಂಡು, ಅಕ್ಕ, ನನ್ನ ಯೋಜನೆಗಳು ತುಂಬಾ ಕೆಟ್ಟದ್ದಾಗಿದ್ದವು, ನನ್ನನ್ನ ಕ್ಷಮಿಸಿಬಿಡು. ನೀವು ನಮಗೆ ಯಾವತ್ತೂ ಸಹಾಯ ಮಾಡುತ್ತಿದ್ದೀರಿ, ಆದರೆ ನಾನೇ ನಿಮ್ಮೊಂದಿಗೆ ಬಹಳ ತಪ್ಪಾಗಿ ನಡೆದುಕೊಂಡೆ, ನನ್ನನ್ನ ಕ್ಷಮಿಸಿಬಿಡಿ ಅಂತ ಕೇಳುತ್ತಾ ಅಳತೊಡಗಿದಳು. ಆಗ ತ್ರಿವೇಣಿಯು ಅವಳನ್ನ ಎಬ್ಬಿಸಿ ನಿಲ್ಲಿಸಿ, ಅತ್ತಿಗೆ, ನಿಮ್ಮ ತಪ್ಪಿಗೆ ನೀವು ಪಶ್ಚಾತ್ತಾಪ ಪಡುತ್ತಿದ್ದೀರಿ, ನನಗೆ ಅಷ್ಟೇ ಸಾಕು. ಕಳೆದು ಹೋದ ಆ ಸಮಯ ಮತ್ತೆ ಬರುವುದಿಲ್ಲ. ಅದೇ ಕೆಟ್ಟ ಗಳಿಗೆಯನ್ನ ನೆನಪಿಸಿಕೊಂಡು ಇಂದಿನ ಈ ಸಮಯವನ್ನ ನಾನು ಹಾಳು ಮಾಡಿಕೊಳ್ಳಲು ಬಯಸುವುದಿಲ್ಲ. ಅದಕ್ಕಾಗಿ ನೀವು ಕ್ಷಮೆ ಕೇಳಿ ನನ್ನನ್ನ ನಾಚಿಕೆ ಪಡುವಂತೆ ಮಾಡಬೇಡಿ ಅಂತ ಹೇಳಿದಳು. ಅಕ್ಕ, ಇಂದು ನಾನು ನಿಮ್ಮ ಸೇವೆ ಮಾಡುವುದನ್ನ ನೀವು ತಡೆಯಲಿಕ್ಕೆ ಆಗುವುದಿಲ್ಲ. ನಾನು ಈಗಲೇ ಹೋಗಿ ನಿಮಗೆ ಇಷ್ಟವಾದ ಚುರುಮರಿ ಮತ್ತು ಬಜಿ ಮಿರ್ಚಿ ಮಾಡಿಕೊಂಡು ಬರುತ್ತೇನೆ. ತಿಂದ ನಂತರ ನಾವೆಲ್ಲರೂ ಶಾಪಿಂಗ್ ಹೋಗೋಣ. ನಿಮಗೆ ಇಷ್ಟವಾದ ಸೀರೆಯನ್ನ ನಿಮಗಾಗಿ ಖರೀದಿಸಬೇಕು ಅಂತ ಖುಷಿಯಿಂದ ಹೇಳಿದಾಗ ತ್ರಿವೇಣಿಯು, ಅರೇ ಅತ್ತಿಗೆ, ಒಮ್ಮೆಲೆ ಇಷ್ಟೊಂದು ಪ್ರೀತಿಯನ್ನ ತೋರಿಸಬೇಡಿ, ಇಲ್ಲದಿದ್ದರೆ ನಾಳೆ ಅಣ್ಣನಿಗೆ ಹೇಳುತ್ತೀರಿ ನಿಮ್ಮ ತಂಗಿ ಮನೆಯನ್ನ ಲೂಟಿ ಮಾಡಲು ಬಂದಿದ್ದಾಳೆ ಅಂತ. ಆಗ ರೇಖಾಳು ತನ್ನ ಎರಡು ಕಿವಿಗಳನ್ನ ಹಿಡಿದು, ನಿಮಗಾಗಿ ನಾನು ಏನನ್ನಾದರೂ ಕಳೆದುಕೊಳ್ಳಲು ಸಿದ್ಧನಿದ್ದೇನೆ ಅಕ್ಕ. ನಿಮ್ಮಂತಹ ನಾದಿನಿಯು ಮನೆಯನ್ನ ಲೂಟಿ ಮಾಡಲು ಅಲ್ಲ, ನಿಮ್ಮ ಸಂತೋಷದ ಹರಕೆಯಿಂದ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ತುಂಬಲು ಬರುತ್ತೀರಿ ಅಂತ ಹೇಳಿದಳು. ಇದನ್ನು ಕೇಳಿದ ತ್ರಿವೇಣಿ ತುಂಬಾ ಖುಷಿಯಾದಳು. ಸ್ವಲ್ಪ ಲೇಟ್ ಆದರೂ ಸರಿ, ಇಂದು ಅವಳಿಗೆ ತನ್ನ ತವರು ಮರಳಿ ಸಿಕ್ಕಿತು, ಅದು ಕೂಡ ಪೂರ್ತಿ ಮರ್ಯಾದೆಯಿಂದ. ಸ್ನೇಹಿತರೆ, ತ್ರಿವೇಣಿಯು ನಂದಿನಿ ಅತ್ತೆಯ ಮಾತು ಕೇಳದೆ ತವರಿಗೆ ಹೋಗಿದ್ದು ಸರಿನಾ? ಅವಳ ರೇಖಾ ಅತ್ತಿಗೆ ಅವಳಿಗೆ ಅಷ್ಟು ಕೆಟ್ಟದ್ದನ್ನ ಮಾಡಿದರೂ ಅವಳು ಒಳ್ಳೆಯತನದಿಂದ ನಡೆದುಕೊಂಡಿದ್ದು ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿರಿ, ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.